My dear friends, today we're meditating on Isaiah 43:1.
ಸ್ನೇಹಿತರೆ, ನಾವು ಈ ದಿನ ಯೆಶಾಯ 43:1 ವಚನವನ್ನು ಧ್ಯಾನ ಮಾಡಲಿದ್ದೇವೆ.
Fear not, I have redeemed you. I have called you by name, you are mine.
ಅಲ್ಲಿ ದೇವರು ತಾನೇ ಹೇಳುತ್ತಾನೆ, ಭಯಪಡಬೇಡ, ನಾನು ನಿನ್ನನ್ನು ವಿಮೋಚಿಸಿದೆನಲ್ಲ, ನಿನ್ನ ಹೆಸರಿಡಿದು ಕರೆದೆನಲ್ಲ, ನೀನು ನನ್ನವನೇ.
My dear friends, according to this verse, God says, don't be afraid of anything,
ಈ ವಾಕ್ಯದ ಪ್ರಕಾರ ದೇವರು ತಾನೇ ಹೇಳುತ್ತಿದ್ದಾನೆ, ಯಾವುದಕ್ಕೂ ಭಯಪಡಬೇಡಿರಿ ಎಂದು.
for He has redeemed you.
ಯಾಕಂದರೆ ಆತನು ನಿಮ್ಮನ್ನು ವಿಮೋಚಿಸಿದ್ದಾನೆ, ನಿಮ್ಮ ಹೆಸರಿಡಿದು ನಿಮ್ಮನ್ನು ಕರೆದಿದ್ದಾನೆ.
He has called you by your name, and He says, you are mine.
ಆತನು ಹೇಳುತ್ತಾನೆ, ನೀನು ನನ್ನವನೇ.
Today you may say, I keep sinning again and again. Will God ever forgive me?
ನೀವು ಹೇಳುತ್ತಿರಬಹುದು, ನಾನು ಪಾಪದ ಮೇಲೆ ಪಾಪ ಮಾಡುತ್ತಲೇ ಇದ್ದೇನೆ, ದೇವರು ನನ್ನನ್ನು ಕ್ಷಮಿಸುವನೋ?
I want to forget about my sin. I want to leave it behind. But then even without my knowledge, I keep doing it again and again.
ನನ್ನ ಪಾಪವನ್ನು ನಾನು ಮರೆಯಬೇಕೆಂದಿದ್ದೇನೆ, ಅದನ್ನು ಬಿಟ್ಟು ಬಿಡಬೇಕೆಂದಿದ್ದೇನೆ, ಆದರೆ ನನಗೆ ತಿಳಿಯದೆಯೇ ಪುನಃ ಪುನಃ ಅದೇ ಪಾಪವನ್ನು ನಾನು ಮಾಡುತ್ತಾ ಇದ್ದೇನೆ.
You may wonder, will God ever forgive me? Will God even take me back?
ದೇವರು ನನ್ನನ್ನು ಕ್ಷಮಿಸುವನೋ, ಆತನು ನನ್ನನ್ನು ಪುನಃ ಸ್ವೀಕರಿಸುವನೋ ಅನ್ನುತ್ತಿರಬಹುದು.
God will help you overcome it,
ದೇವರು ಇದರಿಂದ ಹೊರಬರಲು ಸಹಾಯ ಮಾಡುವನು,
embracing you with loving arms,
ನಿಮ್ಮನ್ನು ಪ್ರೀತಿಯಿಂದ ಅಪ್ಪಿಕೊಳ್ಳುವನು.
because He has called you by your name.
ಯಾಕಂದರೆ ಆತನು ನಿಮ್ಮನ್ನು ಹೆಸರಿಡಿದು ಕರೆದಿದ್ದಾನೆ.
He says, you are mine.
ಆತನು ಹೇಳುತ್ತಾನೆ, ನೀನು ನನ್ನವನೇ.
So today, run to Him.
ಇಂದೇ ಆತನ ಬಳಿಗೆ ಓಡಿ ಹೋಗಿರಿ,
Leave all of your sins behind
ನಿಮ್ಮ ಎಲ್ಲಾ ಪಾಪಗಳನ್ನು ಬಿಟ್ಟು
and do the will of God.
ಮತ್ತು ದೇವರ ಚಿತ್ತವನ್ನು ಮಾಡಿರಿ.
Do what is right in the eyes of your loving Lord Jesus.
ನಿಮ್ಮ ಪ್ರೀತಿಯುಳ್ಳ ಯೇಸುವಿನ ದೃಷ್ಟಿಗೆ ಸರಿಯಾದದನ್ನು ಮಾಡಿರಿ.
He will lead you to the path of victory
ಆತನು ನಿಮ್ಮನ್ನು ಜಯದ ಮಾರ್ಗಕ್ಕೆ ನಡೆಸುವನು,
and give you success in everything that you do.
ಮಾಡುವ ಎಲ್ಲಾ ಕಾರ್ಯಗಳಲ್ಲಿ ಸಫಲತೆ ನೀಡುವನು.
Let's thank God for this redemption
ಈ ವಿಮೋಚನೆಗಾಗಿ ಸ್ತೋತ್ರ ಹೇಳುವ.
and let us run to Him today.
ನಾವು ಇಂದೇ ಆತನ ಬಳಿಗೆ ಓಡುವ.
Let's pray.
ನಾವು ಪ್ರಾರ್ಥಿಸುವ.
Lord Jesus, thank you for redeeming us.
ಯೇಸುವೇ, ನಮ್ಮನ್ನು ವಿಮೋಚಿಸಿದ್ದಕ್ಕಾಗಿ ನಿನಗೆ ಸ್ತೋತ್ರ.
Thank you that you've called us by your name, Lord,
ನಮ್ಮ ಹೆಸರಿಡಿದು ಕರೆದದ್ದಕ್ಕಾಗಿ ನಿನಗೆ ಸ್ತೋತ್ರ.
and calling us yours.
ನಿನ್ನವರೆಂದು ಕರೆದದ್ದಕ್ಕಾಗಿ.
And you are ours, Lord.
ಮತ್ತು ನೀನು ನಮ್ಮವನು ಸ್ವಾಮಿ.
Thank you that you've chosen us to come and be close to you.
ನಿನ್ನ ಹತ್ತಿರವಾಗಿರುವುದಕ್ಕಾಗಿ ನಮ್ಮನ್ನು ಆರಿಸಿ ತೆಗೆದುಕೊಂಡದಕ್ಕಾಗಿ ಸ್ತೋತ್ರ.
Today, whoever is suffering with sin,
ಇಂದು ಯಾರ್ಯಾರು ಪಾಪದಲ್ಲಿದ್ದಾರೋ
I pray that you will help them to overcome each sin, Lord.
ಆ ಎಲ್ಲ ಪಾಪದಿಂದ ಹೊರಬರಲು ನೀನು ಸಹಾಯ ಮಾಡು ದೇವರೇ.
Take away every addiction from them,
ಅವರಿಂದ ಎಲ್ಲಾ ಚಟಗಳನ್ನು ತೆಗೆದುಹಾಕು,
every longing for the worldly pleasures, Lord.
ಲೌಕಿಕ ಸುಖದ ಹಂಬಲವನ್ನು.
Everything that is not from you, Lord,
ನಿನ್ನಿಂದ ಅಲ್ಲದ ವಿಚಾರಗಳನ್ನು
let it leave your children today.
ಇಂದೇ ನಿನ್ನ ಮಕ್ಕಳನ್ನು ಬಿಟ್ಟು ಹೋಗಲಿ.
Whoever is praying for their family members,
ಯಾರ್ಯಾರು ತಮ್ಮ ಕುಟುಂಬಕ್ಕಾಗಿ ಬೇಡುತ್ತಿದ್ದಾರೋ
I pray that you will redeem them today.
ಅವರನ್ನು ವಿಮೋಚಿಸೆಂದು ಬೇಡುತ್ತೇನೆ ದೇವರೇ.
Wash them clean by your blood.
ನಿನ್ನ ರಕ್ತದಿಂದ ತೊಳೆದು ಶುದ್ಧಿ ಮಾಡು.
Make them a new man, a new woman today, Lord.
ನೂತನ ಪುರುಷನನ್ನಾಗಿ, ನೂತನ ಸ್ತ್ರೀಯನ್ನಾಗಿ ಮಾಡು.
Let them come running to you, Lord,
ನಿನ್ನ ಬಳಿಗೆ ಓಡೋಡಿ ಅವರು ಬರಲಿ, ಭಯವಿಲ್ಲದೆ,
with no fear, with no condemnation, Lord.
ಯಾವುದೇ ಖಂಡನೆ ಇಲ್ಲದೆ.
But let them run to you as you have your arms wide open for them, Lord.
ನಿನ್ನ ಬಾಹುವನ್ನು ತೆರೆದು ನೀನು ನಿಂತಿರುವಾಗ ಅವರು ನಿನ್ನ ಬಳಿಗೆ ಓಡಿ ಬರಲಿ.
And enjoy your redeeming power
ನಿನ್ನ ವಿಮೋಚನಾ ಶಕ್ತಿಯನ್ನು ಆನಂದಿಸಲಿ.
and enjoy this new life that you give them today.
ಇಂದು ನೀನು ಕೊಡುವ ನೂತನ ಜೀವಿತವನ್ನು ಅವರು ಆನಂದಿಸಲಿ.
Help us to rejoice in this new life
ಹೊಸ ಜೀವಿತವನ್ನು ಆನಂದಿಸುವಲ್ಲಿ ಸಹಾಯ ಮಾಡು.
and always be yours.
ಅವರು ನಿನ್ನವರಾಗಿಯೇ ಇರಲಿ.
Do what is right in your eyes
ನಿನ್ನ ದೃಷ್ಟಿಯಲ್ಲಿ ಸರಿಯಾದದನ್ನು ಮಾಡಲಿ.
and move forward in the path to success
ಸಫಲತೆಯ ಹಾದಿಯಲ್ಲಿ ಅವರು ಸಾಗಲಿ.
and eternal life.
ನಿತ್ಯ ಜೀವವನ್ನು ಪಡೆಯಲಿ.
We thank you for this gift today.
ನಿನ್ನ ಈ ಉಡುಗೊರೆಗಾಗಿ ಸ್ತೋತ್ರ.
In Jesus' name I pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇನೆ, Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.